ತಮ್ಮೆಲ್ಲಿ ಗೊತ್ತಿರೋ ಹಾಗೆ ನಾವು ಗೋಕಾಕಲ್ಲಿ ಇಪ್ಪತ್ತು ವರ್ಷಗಳಿಂದ ಸತೀಶುಗಾಸ್ ಅವಾರ್ಡ್ಸ್ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ ಹಾಗೆಯೇ ಯಮ್ಕನ್ಮಾಡಿಯಲ್ಲಿ ಕೂಡ ಹನ್ನೆರಡು ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ ಈ ಬಾರಿ ಮೊದಲನೇ ಬಾರಿಗೆ ನಾವು ಚಿಕ್ಕೋಡಿಯಲ್ಲಿ ಮಾಡ್ತಾಯಿದ್ದೀವಿ ಇದು ಒಂದು ಪ್ರಚಾರ ಅಂತ ಏನಲ್ಲ ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಾವು ಒಂದು ವೇದಿಕೆಯನ್ನು ಕಲ್ಪಿಸಬೇಕಂತ ತಂದೆಯವ್ರದ್ದು ಆಸೆ ಅದೇ ಇವತ್ತು ಇದೆ ಸಾಕಷ್ಟು ಟ್ಯಾಲೆಂಟ್ ಪ್ರತಿಭೆಗಳು ಹಳ್ಳಿ ಮಕ್ಕಳಲ್ಲಿ ಇರ್ತವೆ ಬಟ್ ಅವರಿಗೆ ಆ ಶೋಕೇಸ್ ಮಾಡಲಿಕ್ಕೆ ವೇದಿಕೆ ಇರಲ್ಲ ಸೊ ಅದಕ್ಕಾಗಿ ಇದು ಈ ಭಾಗದಲ್ಲಿ ವಿಶೇಷ ಪ್ರಯತ್ನ ಆದಷ್ಟು ಎಲ್ಲ ಏರಿಯಾಗಳನ್ನ ಆಡಿಷನ್ ತಗೊಂಡು ನಮ್ಮ ತಂಡದ ವತಿಯಿಂದ ಎಲ್ರಿಗೂ ಆದಷ್ಟು ಎಲ್ಲ ಏರ ಕವರ್ ಮಾಡಿ ಎಲ್ರಿಗೂ ಒಂದು ಸಮಾನ ವೇದಿಕೆಯನ್ನು ಕಲ್ಪಿಸುವಂಥ ನಾವು ಕಾರ್ಯನ ಮಾಡ್ತಾಯಿದ್ದೀವಿ ಬರೀ ನಮ್ಮದೇ ಅಷ್ಟ ಎಫರ್ಟ್ಸ್ ಬೇಕಾಗುತ್ತೆ ಆದರೂ ಕೂಡ ವಿದ್ಯಾರ್ಥಿ ತಮ್ಮ ಕಡೆಯಿಂದ ಒಂದು ಎಫರ್ಟ್ಸ್ ಬೇಕಾಗುತ್ತೆ ತಾವು ಪಾರ್ಟಿ ಪಾರ್ಟಿಸಿಪೇಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ಅನ್ಕೋತೀನಿ ಯಾಕೆಂದರೆ ಎಲ್ರಿಗೂ ಕೂಡ ಒಂದು ಸ್ಟೇಜ್ ಫಿಯರ್ ಇರುತ್ತೆ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಈ ಬಾರಿ ಗೆಲಿಲ್ಲ ಅಂದರೆ ಮುಂದಿನ ಬಾರಿ ತಾವು ವಿಶೇಷ ಪ್ರಯತ್ನ ಮಾಡಿ ಏಕೆಂದರೆ ಮುಂದಿನ ಬಾರಿ ತಾವು ತಮ್ಮ ಮಿಸ್ಟೇಕ್ಸನ್ನು ಹೇಗೆ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ತಾವು ಮುಂದಿನ ಬಾರಿಯಲ್ಲಿ ಒಂದು ಒಳ್ಳೆಯ ರಿಸ್ ಪರ್ಫಾಮೆನ್ಸನ್ನು ಕೊಡ್ಬೋದು ಅಂತ ನನ್ನ ಅನಿಸಿಕೆ ಏಕೆಂದರೆ ನೀವು ನೆಕ್ಸ್ಟ್ ಬಾರಿ ಸ್ಟಾರ್ಟ್ ಮಾಡಿದಾಗ ನಿಮಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಯು ಡೋಂಟ್ ಸ್ಟಾರ್ಟ್ ಫ್ರಾಮ್ ಝೀರೋ ಯು ಸ್ಟಾರ್ಟ್ ಫ್ರಾಮ್ ಯ ಎಕ್ಸ್ಪೀರಿಯೆನ್ಸ್ ಸೊ ಅದಕ್ಕಾಗಿ ನಿಮ್ಗೊಂದು ಪ್ಲಸ್ ಪಾಯಿಂಟ್ ಇರುತ್ತೆ ಹಾಗೆಯೇ ಎಲ್ಲ ಪೋಷಕರಿಗೆ ಹೇಳಬೇಕಂದ್ರೆ ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಆದಷ್ಟು ಕಲಾವಿದೆ ಏನಿದ್ರೆ ಪ್ರೋತ್ಸಾಹ ಮಾಡಿ ಕೆಲವೊಬ್ರು ಅಂತಾರೆ ಏ ಇದೇನು ಮಾಡ್ತೀಯ ಒದ್ಕೋ ಅಂತ ಮನೆಯಲ್ಲಿ ಕೂ ಕೂರಿಸ್ತಾರೆ ಬಟ್ ಹಾಗೇನಿಲ್ಲ ತಮಿಳಿಗೆ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಯಾರ್ಯಾರು ಸ್ಪೋರ್ಟ್ಸ್ ಆಗಿರಲಿ ಸಿಂಗಿಂಗಲ್ಲಿ ಆಗಿರಲಿ ಎಷ್ಟೋ ಟಾಪ್ ಪಫಾರ್ಮರ್ಸ್ ಅವರು ತಮ್ಮ ಅಯ್ಯನ್ ಕಾಲೇ ಇದೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊತ ಅವತ್ತಿವತ್ತು ಅದರಲ್ಲಿ ಮಾಸ್ಟರ್ ಆಗಿದ್ದಾರೆ ಸೊ ಅದಕ್ಕಾಗಿ ಈ ಏಜಲ್ಲಿ ತಮಗೆ ಮಾಸ್ಟರ್ ಆದರೆ ನೀವು ಮುಂದಿನ ದಿನಮಾನಗಳಲ್ಲಿ ಬಹುಶಃ ಏಯ್ಟೀನ್ ಟ್ವೆಂಟಿ ಇಯರ್ಸಲ್ಲಿ ಅದು ನೀವು ಅಲ್ಲಿ ಮಾಸ್ಟರ್ ಮಾಸ್ಟರ್ತೀರ ನಿಮ್ಮ ಕ್ರಾಫ್ಟಲ್ಲಿ ಸೊ ಅದಕ್ಕಾಗಿ ತಮಗೆ ವಿಶೇಷ ಹೇಳ್ಬೇಕಂತಂದರೆ ಮೊನ್ನೆ ನಡೆದಂಥ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಬರೀ ಹದಿನೆಂಟು ವರ್ಷ ಅವರಿಗೆ ಗುಕೇಶ್ ಅವರು ಸೊ ಅವರು ನಾಲ್ಕನೇ ತರಗತಿಯಲ್ಲೇ ಸ್ಕೂಲನ್ನು ಬಿಟ್ಟಿದ್ದರು ಐ ವಾಸ್ ರೀಡಿಂಗ್ ಎ ಸ್ಟೋರಿ ಭಾಳ ವಿಶೇಷ ನಮ್ಮ ಭಾರತದವರು ಸೊ ಅದಕ್ಕಾಗಿ ಈ ಥರ ನಮ್ಮ ಈಗಿನ ಜನ್ಮದಲ್ಲಿ ಜೆನ್ ಜಿ ಅಂತ ಏನಂತಾರೆ ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಾಯಿತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಮ್ಮ ಚಾಪನ್ನು ಮೂಡಿಸ್ತಾ ಇದ್ದಾರೆ ಸೊ ತಾವು ಎಲ್ಲರೂ ಕೂಡ ನಿಮ್ಮ ಮಗಳಿಗೆ ದಿಲ್ಲಿ ತನಕ ಕಳಿಸ್ಕೊಟ್ರಿ ನಂದು ಆಸೆ ಅಂದರೆ ನಾ ನೀವು ಎಲ್ಲ ನಿಮ್ಮ ಮಕ್ಕಳಿಗೆ ದಿಲ್ಲಿ ಹಾಗೂ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ನಿಮ್ಮ ಮಕ್ಕಳನ್ನ ನೀವು ತರಿಸ್ಬೇಕು ಅಂತ ನನ್ನ ಆಸೆ ಸೊ ಅದಕ್ಕಾಗಿ ಈಗಿಂತಲೇ ನೀವು ಪ್ರಾಕ್ಟೀಸ್ ಮಾಡಿಸಿ ಆಲ್ರೌಂಡ್ ಇರಲಿ ಅಭ್ಯಾಸದಲ್ಲೂ ಇರಲಿ ಅದರ್ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಅಲ್ಲಿ ಇರಲಿ ಅಂತ ನಂದು ಆಸೆ ಹಾಗೆಯೇ ಬರೀ ಕಲಾವಿದರು ಅಷ್ಟೇ ಅಲ್ಲ ಮತ್ತು ನಮ್ಮ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ತಂದೆಯವರು ತಮ್ಮ ಹೆಲ್ತನ್ನು ಇದು ಮಾಡಿದೆ ಜನಗೋಸ್ಕರ ತಮ್ಮ ಅವರು ಮನೆ ಹೊರಗೆ ಬಂದು ಜನರಿಗೋಸ್ಕರ ಹೆಲ್ಪ್ ಸಾಕಷ್ಟು ಸಹಾಯ ಮಾಡಿದ್ದಾರೆ ನಾವು ಕೂಡ ಸಹೋದರ ಹಾಗೂ ಎಲ್ಲ ಇಡೀ ತಂಡ ಕೂಡ ಸಾಕಷ್ಟು ಕೋವಿಡಲ್ಲಾಯಿತು ಫ್ಲಡ್ಸ್ ಬಂದಾಗಾಯಿತು ಸಾಕಷ್ಟು ಹೆಲ್ಪ್ ಮಾಡಿದ್ದೀವಿ ಸೊ ಈ ಥರ ಸಾಕಷ್ಟು ಸಾಮಾಜಿಕ ಕಳಕಳಿಯನ್ನು ಉದ್ದೇಶ ಇಟ್ಟುಕೊಂಡು ನಾವು ಮಾಡ್ತಾಯಿದ್ದೇವೆ ಈ ಭಾಗದಲ್ಲಿ ಕೂಡ ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ ತಮ್ಮದು ಏನಾದರೂ ಸಜೆಷನ್ಸ್ ಇದ್ದರೆ ತಾವು ವಿ ಆರ್ ಆಲ್ ಓಪನ್ ಫಾರ್ ಯುವರ್ ಸಜೆಷನ್ಸ್ ನಾವು ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಸ್ವಾಗತ ಮಾಡ್ತೀವಿ ಯಾಕಂದರೆ ಇದು ಮೊದಲನೇ ಬಾರಿ ಇಲ್ಲಿ ಮಾಡ್ತಾಯಿದ್ದೀವಿ ಸೊ ಇಡೀ ತಂಡ ಟೀಮ್ ಏನಾದರೂ ತಮ್ಮ ಮೊದಲನೇ ಪ್ರಯತ್ನ ಇದ್ದವ್ರದ್ದು ಸೊ ಯಾವುದಾದ್ರೂ ತಮಗೆ ಸಜೆಷನ್ ಇದ್ದರೆ ತಾವು ಅವ್ರಿಗೆ ತಿಳಿಸ್ಬೋದು ಅಂತ ನಂದು ಇದು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನೆ ಮಗಳಿಗೆ ಆರಿಸ್ಕೊಟ್ಟಿದ್ದೀರಾ ಈ ವೇದಿಕೆ ಮುಖಾಂತರ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹಾಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾನೆ ಯಾಕೆಂದರೆ